ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ಮಹಿಳೆಯರಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ 8 ಪೋಷಕಾಂಶಗಳ ಬಗ್ಗೆ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೆ ಈ ಪೋಷಕಾಂಶಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಂತ ಅಂದ್ರೆ ಈ ವಿಡಿಯೋವನ್ನ ನೀವು ಕೊನೆವರೆಗೂ ನೋಡಬೇಕಾಗತ್ತೆ. ಸೊ ಹಾಗಾದ್ರೆ ಫಸ್ಟ್ ನ್ಯೂಟ್ರಿಯೆಂಟ್ ಯಾವುದು ಅಂತ ನೋಡೋದಾದ್ರೆ ಕ್ಯಾಲ್ಶಿಯಂ. ಸೊ ಇದು ಮಹಿಳೆಯರಿಗೆ ಅತಿ ಮುಖ್ಯವಾಗಿ ಬೇಕಾದಂತಹ ಪೋಷಕಾಂಶ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದು ಈ ಮೂಳೆಗಳ ಮತ್ತೆ ಹಲ್ಲುಗಳ ಆರೋಗ್ಯಕ್ಕೆ ಅತಿ ಮುಖ್ಯವಾಗಿ ಬೇಕಾದಂತಹ ಪೋಷಕಾಂಶ. ಓಕೆ, ಸೊ ಇಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಮಹಿಳೆಯರಿಗೆ ಏಜ್ ಆದಂತೆ, ಅಂದ್ರೆ ಮೆನೋಪಾಸ್ಗೆ ಹತ್ರ ಆದಾಗ, ಅಂದ್ರೆ ಈ ಪೀರಿಯಡ್ಸು ಮುಗಿಯುವಂತಹ ಟೈಮಲ್ಲಿ ಏನಾಗುತ್ತೆ ಅಂತ ಅಂದ್ರೆ ನಮ್ಮ ದೇಹ ಈ ಬೋನ್ ಸೆಲ್ಸ್ನ ಉತ್ಪತ್ತಿ ಮಾಡುವಂತಹ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ. ಸೊ ಆದ್ರಿಂದ ಈ ಕ್ಯಾಲ್ಶಿಯಂ ರಿಚ್ ಫುಡ್ಸ್ನ ಸರಿಯಾಗಿ ಸೇವನೆ ಮಾಡ್ಕೊಳ್ತಾ ಬರೋದ್ರಿಂದ ಈ ಆಸ್ಟಿಯೋಪೋರೋಸಿಸ್ ಆಗೋದನ್ನ ನಾವು ತಡೆಗಟ್ಬೋದು. ಈ ಆಸ್ಟಿಯೋಪೋರೋಸಿಸ್ ಅಂತ ಅಂದ್ರೆ ಈ ಮೂಳೆಗಳಲ್ಲಿ ಸಣ್ಣ ಸಣ್ಣ ರಂಧ್ರ ಆಗುತ್ತೆ. ಸೊ ಮೂಳೆ ತುಂಬಾ ವೀಕ್ ಆಗ್ತಾ ಬರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಮೂಳೆ ಅತಿ ಬೇಗ ಮುರಿಯುವಂತಹ ಸಾಧ್ಯತೆ ಇರುತ್ತೆ, ಫ್ರಾಕ್ಚರ್ಸ್ ಅತಿ ಬೇಗ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಆದ್ರಿಂದ ಈ ಕ್ಯಾಲ್ಶಿಯಂ ರಿಚ್ ಫುಡ್ಗಳನ್ನ ಸರಿಯಾಗಿ ಸೇವನೆ ಮಾಡ್ಕೊಳ್ತಾ ಬರಬೇಕು. ಮೇನ್ ಆಗಿ ಹೇಳೋದಾದ್ರೆ ಮಹಿಳೆಯರು ಅತಿ ಮುಖ್ಯವಾಗಿ ಸೇವನೆ ಮಾಡಬೇಕು ಈ ಕ್ಯಾಲ್ಶಿಯಂ ರಿಚ್ ಇರುವಂತಹ ಆಹಾರ ಪದಾರ್ಥಗಳನ್ನ. ಓಕೆ, ಈ ಕ್ಯಾಲ್ಶಿಯಂ ಯಾವ್ಯಾವ ಆಹಾರಗಳಲ್ಲಿ ಜಾಸ್ತಿ ಇರುತ್ತೆ ಅಂತ ನೋಡೋದಾದ್ರೆ ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್, ಹಾಲು ಮತ್ತೆ ಹಾಲಿನ ಉತ್ಪನ್ನಗಳಲ್ಲಿ ಜಾಸ್ತಿ ಇರುತ್ತೆ. ಓಕೆ, ಮತ್ತೆ ಈ ಸಿರಿಧಾನ್ಯಗಳಿಗೆ ಬಂದಾಗ ರಾಗಿಯಲ್ಲಿ ಜಾಸ್ತಿ ಇರುತ್ತೆ. ನಟ್ಸ್ ಅಂಡ್ ಆಯಿಲ್ ಸೀಡ್ಸ್ ಅಲ್ಲಿ ಈ ಬಾದಾಮಿ, ವಾಲ್ನಟ್ಸ್, ಎಳ್ಳು ಇವುಗಳಲ್ಲೂ ಕೂಡ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಈ ಎಲ್ಲ ಆಹಾರಗಳನ್ನ ನೀವು ಸೇವನೆ ಮಾಡಬೇಕಾಗತ್ತೆ ಕ್ಯಾಲ್ಶಿಯಂನ ಸರಿಯಾಗಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಂತ ಅಂದ್ರೆ. Okay, so next important nutrient ಯಾವುದು ಅಂತ ನೋಡೋದಾದ್ರೆ ವಿಟಮಿನ್ ಡಿ. ಸೊ ಕ್ಯಾಲ್ಶಿಯಂ ಹೇಳಿದ ಮೇಲೆ ವಿಟಮಿನ್ ಡಿ ಅವಶ್ಯಕವಾಗಿ ಹೇಳಬೇಕಾಗುತ್ತೆ. ಯಾಕಂತ ಅಂದ್ರೆ ಈ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ಗೆ ಈ ವಿಟಮಿನ್ ಡಿ ಅತಿ ಮುಖ್ಯವಾಗಿ ಬೇಕಾಗುತ್ತೆ. ಈ ಕ್ಯಾಲ್ಶಿಯಂ ಸರಿಯಾಗಿ ಅಬ್ಸಾರ್ಬ್ ಆಗಬೇಕು ಅಂತ ಅಂದ್ರೆ ನೀವು ತಗೊಂಡಿರುವಂತಹ ಕ್ಯಾಲ್ಶಿಯಂ ನಮ್ಮ ದೇಹಕ್ಕೆ ಸರಿಯಾಗಿ ಅಬ್ಸಾರ್ಬ್ ಆಗಬೇಕು ಅಂತ ಅಂದಾಗ ಈ ವಿಟಮಿನ್ ಡಿ ತುಂಬಾ ಪ್ರಮುಖವಾಗಿ ಬೇಕಾಗುತ್ತೆ. ಓಕೆ, ಸೊ ಅದಷ್ಟೇ ಅಲ್ಲ, ಈ ವಿಟಮಿನ್ ಡಿ ನಮ್ಮ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಈ ವಿಟಮಿನ್ ಡಿ ಡಿಫಿಷಿಯನ್ಸಿ ಇದ್ದಾಗ ಈ ಬಾಡಿ ಪೇನ್ ಇರೋದು, ತುಂಬಾ ಸುಸ್ತಾಗೋದು, ಈ ರೀತಿ ಸಿಂಪ್ಟಮ್ಸ್ಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಆದ್ರಿಂದ ವಿಟಮಿನ್ ಡಿ ರಿಚ್ ಇರುವಂತಹ ಆಹಾರ ಪದಾರ್ಥಗಳನ್ನ ಇನ್ಕ್ಲೂಡ್ ಮಾಡಿ, ಮತ್ತೆ ನಿಮ್ಮ ಬಾಡಿಯನ್ನ ಅಟ್ಲೀಸ್ಟ್ 15 ಮಿನಿಟ್ಸ್ ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಿ. ನಾವು ವೆಜಿಟೇರಿಯನ್ ಫುಡ್ ಸೋರ್ಸಸ್ ಅಲ್ಲಿ ನೋಡೋದಾದ್ರೆ ವಿಟಮಿನ್ ಡಿ ತೀರಾ ಕಡಿಮೆ ಇರುತ್ತೆ. ಓಕೆ, ಸೊ ಲೈಕ್ ನೀವು ಫಾರ್ಟಿಫೈಡ್ ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ನ ತಗೊಳ್ಬೋದು, ಇಲ್ಲಾಂದ್ರೆ ಲೈಕ್ ಸನ್ ಗ್ರೌಂಡ್ ಮಶ್ರೂಮ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಓಕೆ, ಸೊ ಮೇನ್ಲಿ ನ್ಯಾಚುರಲ್ ಅಂತ ಬಂದಾಗ ಸನ್ಲೈಟ್ಗೆ ನಿಮ್ಮ ದೇಹವನ್ನು ಎಕ್ಸ್ಪೋಸ್ ಮಾಡಬೇಕಾಗುತ್ತೆ ಅಟ್ಲೀಸ್ಟ್ 15 minutes. So morning 9 to 11 ಇರ್ಬೋದು ಅಥವಾ ಈವ್ನಿಂಗ್ 4 to 6 ಈ ಟೈಮಲ್ಲಿ ನೀವು ಅಟ್ಲೀಸ್ಟ್ ಸನ್ಲೈಟ್ಗೆ 15 ಮಿನಿಟ್ಸ್ ಎಕ್ಸ್ಪೋಸ್ ಮಾಡಬೇಕಾಗತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ನೋಡೋದಾದರೆ ಈ ವಿಟಮಿನ್ ಡಿ ಡಿಫಿಷಿಯನ್ಸಿ ತುಂಬ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಸೊ ನೀವು ಈ ವಿಟಮಿನ್ ಡಿ ಅನ್ನ ನಾರ್ಮಲ್ ಬ್ಲಡ್ ಟೆಸ್ಟ್ ಮಾಡಿಸೋದ್ರ ಮುಖಾಂತರ ನೀವು ಕಂಡುಹಿಡ್ಕೊಳ್ಬೋದು. ತೀರಾ ವಿಟಮಿನ್ ಡಿ ಡಿಫಿಷಿಯನ್ಸಿ ಇದ್ದಾಗ ಡೆಫಿನೆಟ್ಲಿ ಸಪ್ಲಿಮೆಂಟ್ಸ್ನ ತಗೊಳ್ಬೇಕಾಗತ್ತೆ. ಸೊ ಇದು ವಿಟಮಿನ್ ಡಿ ನಾರ್ಮಲ್ ಬರೋವರೆಗೂ ನೀವು ಈ ಸಪ್ಲಿಮೆಂಟ್ಸ್ನ ಕನ್ಸಂಪ್ಷನ್ ಮಾಡಬೇಕಾಗತ್ತೆ. ಓಕೆ, ಸೊ ಬಟ್ ನೀವು ನ್ಯಾಚುರಲ್ ಆಗಿ ಡೈಲಿ ನೀವು ಸನ್ಲೈಟ್ಗೆ ನಿಮ್ಮ ಬಾಡಿನ ಎಕ್ಸ್ಪೋಸ್ ಮಾಡೋದನ್ನು ಮರಿಬಾರ್ದು. ಇದು ಈ ವಿಟಮಿನ್ ಡಿ ಉತ್ಪತ್ತಿ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. Okay, so next important nutrient ಯಾವುದು ಅಂತ ನೋಡೋದಾದ್ರೆ ಐರನ್. ಓಕೆ, ಸೊ ಇದು ಅತಿ ಮುಖ್ಯವಾಗಿ ಬೇಕಾದಂತಹ ಪೋಷಕಾಂಶ. ಸೊ ಇದು ಈ ಹಿಮೋಗ್ಲೋಬಿನ್ ಪ್ರೊಡಕ್ಷನ್ಗೆ, ಉತ್ಪತ್ತಿ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಈ ಹಿಮೋಗ್ಲೋಬಿನ್ RBC ಅಲ್ಲಿ ಇರುತ್ತೆ. ಇದು ಆಕ್ಸಿಜನ್ನ ಕ್ಯಾರಿ ಮಾಡೋದಕ್ಕೆ ತುಂಬ ಅವಶ್ಯಕವಾಗಿ ಬೇಕಾದಂತಹ ಕಾಂಪೊನೆಂಟ್. ಓಕೆ, ಸೊ ಈ ಹಿಮೋಗ್ಲೋಬಿನ್ ಉತ್ಪತ್ತಿಗೆ ಈ ಅಯನ್ ತುಂಬ ಅವಶ್ಯಕವಾಗಿ ಬೇಕು. ಸೊ ಆದ್ರಿಂದ ಈ ಅಯನ್, ಓಕೆ, ಸೊ ಈ ಕಬ್ಬಿಣಾಂಶ ರಿಚ್ ಇರುವಂತಹ ಆಹಾರಗಳನ್ನ ನೀವು ತಪ್ಪದೇ ಸೇವನೆ ಮಾಡಬೇಕಾಗತ್ತೆ. ಮತ್ತೆ ಈ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲಿ ಏನು ಬ್ಲಡ್ ಲಾಸ್ ಆಗುತ್ತೋ, ನೀವು ಅಯನ್ ರಿಚ್ ಫುಡ್ನ ಸರಿಯಾಗಿ ಸೇವನೆ ಮಾಡ್ಕೊಳ್ತಾ ಬಂದರೆ ನೀವು ಈ ಅಯನನ್ನು ನೀವು ಮ್ಯಾನೇಜ್ ಮಾಡ್ಕೊಳ್ಬೋದು. ಏನು ಲಾಸ್ ಆಗಿರುತ್ತೋ ಅದನ್ನು ನೀವು ಮ್ಯಾನೇಜ್ ಮಾಡ್ಕೊಳ್ಬೋದು. ಓಕೆ, ಸೊ ಈ ಐರನ್ ರಿಚ್ ಫುಡ್ಸ್ ನೀವು ಸೇವನೆ ಮಾಡೋದ್ರಿಂದ, ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡೋದ್ರಿಂದ ಈ ಇನ್ಫೆಕ್ಷನ್ಸ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಈ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡೋದಕ್ಕೂ ಕೂಡ ಈ ಐರನ್ ತುಂಬ ಅವಶ್ಯಕವಾಗಿ ಬೇಕಾಗುತ್ತೆ. ಓಕೆ, ಸೊ ಈ ಐರನ್ ಯಾವ್ಯಾವ ಫುಡ್ಡಲ್ಲಿ ಜಾಸ್ತಿ ಇರುತ್ತೆ ಅಂತ ನೋಡೋದಾದರೆ ನೀವು ಸೊಪ್ಪುಗಳಲ್ಲಿ ಈ ಸಬ್ಬಕ್ಕಿ ಸೊಪ್ಪು, ದಂಟಿನ ಸೊಪ್ಪು ಇವುಗಳಲ್ಲಿ ತುಂಬ ಜಾಸ್ತಿ ಇರುತ್ತೆ. ಮತ್ತು ನುಗ್ಗೆ ಸೊಪ್ಪಲ್ಲೂ ಇರುತ್ತೆ. ಓಕೆ, ಮತ್ತು ನಟ್ಸ್ ಆ್ಯಂಡ್ ಸೀಡ್ಸಲ್ಲೂ ಕೂಡ ಈ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಮೇನ್ಲಿ ನೋಡೋದಾದರೆ ಗಾರ್ಡನ್ ಕ್ರೆಸ್ ಸೀಡ್ಸ್, ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಓಕೆ, ಸೊ ಹಲೀಮ್ ಸೀಡ್ಸ್ ಅಂತಾರೆ, ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ತೀರಾ ಐರನ್ ಡಿಫಿಷಿಯನ್ಸಿ ಇದೆ ಅಂತ ಅಂದಾಗ ಈ ಗಾರ್ಡನ್ ಕ್ರೆಸ್ ಸೀಡ್ಸನ್ನು ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೋದು. Okay, so next important nutrient ಯಾವುದು ಅಂತ ನೋಡೋದಾದರೆ vitamin C. Again, so iron rich ಫುಡ್ಸ್ನ ನೀವು ಕನ್ಸಂಪ್ಷನ್ ಮಾಡಿದಾಗ ಈ ವೆಜಿಟೇರಿಯನ್ ಸೋರ್ಸಸ್ ಮೇನ್ಲಿ, ಸೊ ಈ ಐರನ್ ಅಬ್ಸಾರ್ಪ್ಷನ್ಗೆ ಈ ವಿಟಮಿನ್ ಸಿ ತುಂಬ ಅವಶ್ಯಕವಾಗಿ ಬೇಕಾಗುತ್ತೆ. ಯಾಕಂತ ಅಂದರೆ ಈ ವೆಜಿಟೇರಿಯನ್ ಸೋರ್ಸಸ್ಸಲ್ಲಿ ನಾನ್ ಹೀಮ್ ಐರನ್ ಇರೋದ್ರಿಂದ ಇದರ ಅಬ್ಸಾರ್ಪ್ಷನ್ಗೆ ವಿಟಮಿನ್ ಸಿ ಅವಶ್ಯಕವಾಗಿ ಬೇಕಾಗುತ್ತೆ. ಓಕೆ, ಸೊ ಮತ್ತೆ ಈ ವಿಟಮಿನ್ ಸಿ ಇದು ಗುಡ್ ಆಂಟಿ ಆಕ್ಸಿಡೆಂಟ್ ಅಂತ ಹೇಳ್ಬೋದು. ಸೊ ಇದು ಈ ಇನ್ಫೆಕ್ಷನ್ಸ್ನ ಕಡಿಮೆ ಮಾಡೋದಕ್ಕೆ ಮತ್ತು ನಮ್ಮ ಇಮ್ಯುನಿಟಿ ಪವರ್ನ ಇಂಪ್ರೂವ್ ಮಾಡೋದಕ್ಕೆ, ಈ ಕೊಲಾಜನ್ ಪ್ರೊಡಕ್ಷನ್ಗೆ ತುಂಬ ಅವಶ್ಯಕವಾಗಿ ಬೇಕಾದಂತಹ ನ್ಯೂಟ್ರಿಯೆಂಟ್ ಈ ವಿಟಮಿನ್ ಸಿ. ಸೊ ಆದ್ರಿಂದ ವಿಟಮಿನ್ ಸಿ ರಿಚ್ ಫುಡ್ಸ್ನ ನೀವು ದಿನನಿತ್ಯ ಸೇವನೆ ಮಾಡಬೇಕಾಗತ್ತೆ. ಸೊ ಈ ವಿಟಮಿನ್ ಸಿ ಯಾವ್ಯಾವ ಆಹಾರದಲ್ಲಿ ಜಾಸ್ತಿ ಇರುತ್ತೆ ಅಂತ ನೋಡೋದಾದ್ರೆ ಸಿಟ್ರಸ್ ಫ್ರೂಟ್ಸಲ್ಲಿ, ಮೂಸಂಬಿ, ಆರೆಂಜಲ್ಲಿ, ಸೊ ಆಮ್ಲದಲ್ಲಿ ಜಾಸ್ತಿ ಇರುತ್ತೆ. ಆಮ್ಲದಲ್ಲಿ ತುಂಬ ಅಧಿಕವಾಗಿರುತ್ತೆ ಈ ವಿಟಮಿನ್ ಸಿ.
ಓಕೆ, ಸೊ ನೆಕ್ಸ್ಟ್ ನೋಡೋದಾದ್ರೆ ಸೀಬೆ ಹಣ್ಣಲ್ಲಿ ಜಾಸ್ತಿ ಇರುತ್ತೆ, ಮಾವಿನ ಹಣ್ಣಿನಲ್ಲಿ ಜಾಸ್ತಿ ಇರುತ್ತೆ. ಸೊ ಯಾವಾಗ ಈ ಫ್ರೂಟ್ಸ್ಗಳ ಸೀಸನ್ ಇರುತ್ತೋ ಆ ಹಣ್ಣುಗಳನ್ನ ನೀವು ಸರಿಯಾಗಿ ಸೇವನೆ ಮಾಡೋದ್ರಿಂದ ಸೊ ಈ ವಿಟಮಿನ್ ಸಿ ಐರನ್ ಅಬ್ಸಾರ್ಪ್ಷನ್ಗೂ ತುಂಬ ಸಹಾಯ ಮಾಡುತ್ತೆ ಮತ್ತು ತುಂಬ ಬೇರೆ ಥರದ ಬೆನಿಫಿಟ್ಸನ್ನು ನಿಮ್ಮ ದೇಹಕ್ಕೆ ಕೊಡುತ್ತೆ. Okay, so next important nutrient ಯಾವುದು ಅಂತ ನೋಡೋದಾದ್ರೆ ಫೋಲಿಕ್ ಆಸಿಡ್. ಸೊ ಇದು ಕೂಡ ತುಂಬ ಅವಶ್ಯಕವಾಗಿ ಬೇಕು ಮಹಿಳೆಯರ ಆರೋಗ್ಯಕ್ಕೆ. ಮೇನ್ಲಿ ನೋಡೋದಾದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಫೋಲಿಕ್ ಆಸಿಡ್ ತುಂಬ ಅವಶ್ಯಕವಾಗಿ ಬೇಕಾದಂತಹ ಪೋಷಕಾಂಶ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಇದು ಈ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್ ಡೆವಲಪ್ಮೆಂಟ್ಗೆ ತುಂಬ ಅವಶ್ಯಕವಾಗಿ ಬೇಕಾಗುತ್ತೆ. ಸೊ ಆದ್ರಿಂದ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಮಕ್ಕಳ ಬ್ರೈನ್ ಮತ್ತು ಓಕೆ ಸ್ಪೈನಲ್ ಕಾರ್ಡ್ ಡೆವಲಪ್ಮೆಂಟ್ಗೆ ತುಂಬ ಅವಶ್ಯಕವಾಗಿ ಬೇಕಾದಂತಹ ಪೋಷಕಾಂಶ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ನೀವು ಏನಾದರೂ ಕನ್ಸೀವ್ ಆಗಬೇಕು ಅಂತ ಇದ್ದೀರಾ ಅಂದ್ರೂ ಕೂಡ ನೀವು ಫೋಲಿಕ್ ಆಸಿಡ್ ರಿಚ್ ಇರುವಂತಹ ಆಹಾರಗಳನ್ನ ನೀವು ತಪ್ಪದೆ ಸೇವನೆ ಮಾಡಬೇಕಾಗತ್ತೆ. ಬಟ್ ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಫೋಲಿಕ್ ಆಸಿಡ್ ಸಪ್ಲಿಮೆಂಟ್ಸ್ ಟ್ಯಾಬ್ಲೆಟ್ಸ್ ಎಲ್ಲ ಆ್ಯಡ್ ಮಾಡ್ತಾರೆ. ಸೊ ಅಲ್ಲಿ ರಿಕ್ವೈರ್ಮೆಂಟ್ ಜಾಸ್ತಿ ಇರೋದ್ರಿಂದ ನೀವು ಸಪ್ಲಿಮೆಂಟ್ಸ್ ತಗೊಳ್ಳೋದ್ರಿಂದನೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಓಕೆ, ಸೊ ನ್ಯಾಚುರಲ್ ಆಗಿ ನೋಡೋದಾದ್ರೆ ಈ ಫೋಲಿಕ್ ಆಸಿಡ್ ಯಾವ್ಯಾವ ಆಹಾರದಲ್ಲಿ ಜಾಸ್ತಿ ಇರುತ್ತೆ ಅಂತ ನೋಡೋದಾದ್ರೆ ಮೇನ್ಲಿ ಸೊಪ್ಪುಗಳಲ್ಲಿ ಈ ಫೋಲಿಕ್ ಆಸಿಡ್ ಜಾಸ್ತಿ ಇರುತ್ತೆ. ಮತ್ತೆ ನಟ್ಸ್ ಅಂಡ್ ಸೀಡ್ಸ್ಗಳನ್ನು ಕೂಡ ನೀವು ಕನ್ಸಂಪ್ಷನ್ ಮಾಡ್ಬೋದು. ಈ ಟೊಮೆಟೊಸ್, ಅವಕಾಡೋಸಲ್ಲೂ ಕೂಡ ಈ ಫೋಲಿಕ್ ಆಸಿಡ್ ಅಂಶ ಕಂಡುಬರುತ್ತೆ. ಓಕೆ, ಸೊ ತಪ್ಪದೆ ಈ ಫುಡ್ಗಳನ್ನ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. Okay, so next important nutrient ನೋಡೋದಾದ್ರೆ ಮೆಗ್ನೀಷಿಯಂ. ಇದು ಕೂಡ ತುಂಬ ಅವಶ್ಯಕವಾಗಿ ಬೇಕಾದಂತಹ ನ್ಯೂಟ್ರಿಯೆಂಟ್. ಓಕೆ, ಸೊ ಇದು ಕೂಡ ಈ ಕ್ಯಾಲ್ಶಿಯಂ ದೇಹದಲ್ಲಿ ಸರಿಯಾಗಿ ಅಬ್ಸಾರ್ಬ್ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಓಕೆ, ಸೊ ಈ ಮೆಗ್ನೀಷಿಯಂ ಈ PMS, okay, pre menstrual ಸಿಂಪ್ಟಮ್ಸ್ನ ಕಡಿಮೆ ಮಾಡೋದಕ್ಕೆ ತುಂಬ ಸಹಾಯ ಆಗುತ್ತೆ. ಅಂದರೆ ಪೀರಿಯಡ್ಸ್ಗಿಂತ ಹಿಂದೆ ಟೈಮಲ್ಲಿ ಈ PMS ತುಂಬ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಮಹಿಳೆಯರಲ್ಲಿ. ಈ ಮೂಡ್ ಸ್ವಿಂಗ್ಸ್ ಇರ್ಬೋದು, ಇರಿಟೇಷನ್ ಇರ್ಬೋದು, ಈ ರೀತಿ ಸಿಂಪ್ಟಮ್ಸ್ಗಳು ನಿಮ್ಮಲ್ಲಿ ಕಂಡು ಬರ್ತಿದೆ ಅಂತ ಅಂದರೆ ನೀವು ಮೆಗ್ನೀಷಿಯಂ ರಿಚ್ ಫುಡ್ಸ್ನ ಕನ್ಸ್ಯೂಮ್ ಮಾಡೋದನ್ನು ಮರಿಬಾರ್ದಾಗುತ್ತೆ. ಓಕೆ, ಸೊ ಅದರಿಂದ ತಪ್ಪದೆ ಮೆಗ್ನೀಷಿಯಂ ರಿಚ್ ಫುಡ್ಸ್ನ ಇನ್ಕ್ಲೂಡ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಸ್ಲೀಪ್ ಡಿಸ್ಟರ್ಬೆನ್ಸ್ ಇತ್ತು, ನಿದ್ದೆ ಸರಿಯಾಗಿ ಬರ್ತಿಲ್ಲ, ಮತ್ತು ಮಸಲ್ ಕ್ರ್ಯಾಂಪ್ಸ್ ಇತ್ತು, ಈ ಸಮಯದಲ್ಲೂ ಕೂಡ ಈ ಮೆಗ್ನೀಷಿಯಂ ತುಂಬ ಸಹಾಯ ಮಾಡುತ್ತೆ. ಈ magnesium again nuts and oil ಸೀಡ್ಸಲ್ಲಿ ಜಾಸ್ತಿ ಇರುತ್ತೆ. ಸೊ ಆಲ್ಮಂಡ್ಸ್, ವಾಲ್ನಟ್ಸ್, ಎಳ್ಳು, ಸೊ ಇವುಗಳಲ್ಲಿ ಮೆಗ್ನೀಷಿಯಂ ಜಾಸ್ತಿ ಇರುತ್ತೆ. ಮತ್ತು ಮಾವಿನನ್ನು ಕೂಡ ನೀವು ಕನ್ಸಂಪ್ಷನ್ ಮಾಡ್ಬೋದು, ಇದರಲ್ಲೂ ಕೂಡ ನಿಮಗೆ ಮೆಗ್ನೀಷಿಯಂ ಅಮೌಂಟ್ ಸಿಗುತ್ತೆ. ಓಕೆ, ಸೊ ತಪ್ಪದೆ ನಟ್ಸ್ ಆ್ಯಂಡ್ ಆಯಿಲ್ ಸೀಡ್ಸ್ನ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೋದಾಗುತ್ತೆ. Okay, so next important nutrient ಯಾವುದು ಅಂತ ನೋಡೋದಾದರೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್. ಇದು ತುಂಬ ಅವಶ್ಯಕವಾಗಿ ಬೇಕಾದಂತಹ ಪೋಷಕಾಂಶ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅತಿ ಮುಖ್ಯವಾಗಿ ಬೇಕಾದಂತಹ ಪೋಷಕಾಂಶ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಈ ಹೆಲ್ತಿ ಬ್ರೈನ್ ಸೆಲ್ಸ್ ಫಾರ್ಮೇಷನ್ಗೆ ಅತಿ ಮುಖ್ಯವಾಗಿ ಬೇಕಾದಂತಹ ಪೋಷಕಾಂಶ. ಬ್ರೈನ್ ಸರಿಯಾಗಿ ಫಂಕ್ಷನ್ ಮಾಡಬೇಕು, ಆಕ್ಟಿವ್ ಆಗಿರಬೇಕು ಅಂತ ಅಂದಾಗ ನೀವು ತಪ್ಪದೆ ಒಮೆಗಾ 3 ಫ್ಯಾಟಿ ಆಸಿಡ್ ರಿಚ್ ಫುಡ್ಸ್ನ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಅದಲ್ಲದೆ ಇದು ಈ ಬ್ಲಡ್ ಪ್ರೆಷರ್ನ ಸರಿಯಾಗಿ ಇಡೋದಕ್ಕೆ, ಸ್ಟೇಬಲ್ ಆಗಿ ಇಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಈ ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳನ್ನ ತಡೆಗಟ್ಟಲು ತುಂಬ ಸಹಾಯ ಮಾಡುತ್ತೆ. ಈ ಸಾಂಕ್ರಾಮಿಕ ರೋಗಗಳನ್ನ ತಡೆಗಟ್ಟಲು ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ತುಂಬ ಅವಶ್ಯಕವಾಗಿ ಬೇಕಾದಂತಹ ಪೋಷಕಾಂಶ. ಓಕೆ, ಸೊ ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಯಾವ್ಯಾವ ಆಹಾರದಲ್ಲಿ ಇರುತ್ತೆ, ಸೊ ಮೇನ್ಲಿ ವೆಜಿಟೇರಿಯನ್ ಸೋರ್ಸಸ್ಸಲ್ಲಿ ಯಾವ್ಯಾವ್ದ್ರಲ್ಲಿ ಇರುತ್ತೆ ಅಂತ ನೋಡೋದಾದರೆ, ಸೊ ವಾಲ್ನಟ್ಸಲ್ಲಿ ಇರುತ್ತೆ, ಚಿಯಾ ಸೀಡ್ಸ್, ಫ್ಲಾಕ್ಸ್ ಸೀಡ್ಸಲ್ಲಿ ಇರುತ್ತೆ. ಓಕೆ, ಮತ್ತು ಅವೋಕಾಡೋದಲ್ಲೂ ನೀವು ಒಮೆಗಾ 3 ಫ್ಯಾಟಿ ಆಸಿಡ್ಸ್ನ ಕಂಡ್ಕೊಳ್ಬೋದು. ಓಕೆ, ಸೊ ಆದ್ದರಿಂದ ಈ ಒಮೆಗಾ 3 ಫ್ಯಾಟಿ ಆಸಿಡ್ಸ್ನ ಅಟ್ಲೀಸ್ಟ್ ಯಾವುದಾದ್ರೂ ಒನ್ ಫುಡ್ ಸೋರ್ಸ್, ಈ 4 ಫುಡ್ ಸೋರ್ಸಲ್ಲಿ ಯಾವುದಾದ್ರು ಒನ್ ಫುಡ್ ಸೋರ್ಸಸ್ ಆದರೂ ನೀವು ನಿಮ್ಮ ಲೈಕ್ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ನ್ಯೂಟ್ರಿಯೆಂಟ್ ಯಾವುದು ಅಂತ ನೋಡೋದಾದರೆ ಜಿಂಕ್. ಓಕೆ, ಸೊ ಇದು ಅತಿ ಮುಖ್ಯವಾಗಿ ಬೇಕಾದಂತಹ ಪೋಷಕಾಂಶ ಮೇನ್ಲಿ ಮಹಿಳೆಯರಿಗೆ. ಸೊ ಇದು ಹಾರ್ಮೋನ್ಸ್ನ ಸರಿಯಾಗಿ ಉತ್ಪತ್ತಿ ಮಾಡಲು ಸಹಾಯ ಮಾಡುತ್ತೆ ಮತ್ತು ರೀಪ್ರೊಡಕ್ಟಿವ್ ಹೆಲ್ತ್ಗೆ ತುಂಬ ಸಹಾಯ ಮಾಡುತ್ತೆ. So according to some studies ಏನು ಹೇಳುತ್ತೆ ಅಂದರೆ, ಯಾರು ಈ PCOS ಮಹಿಳೆಯರು ಈ ಜಿಂಕ್ ಸಪ್ಲಿಮೆಂಟ್ಸ್ನ ಇನ್ಕ್ಲೂಡ್ ಮಾಡ್ಕೊಂಡಿದ್ರು ಅವರಲ್ಲಿ ಈ ಪಾಸಿಟಿವ್ ರಿಸಲ್ಟ್ಸ್ ಬಂದಿರೋದು ಕಂಡು ಬಂದಿದೆ. ಸೊ ಆದ್ರಿಂದ ಈ ಜಿಂಕ್ ತುಂಬ ಅವಶ್ಯಕವಾಗಿ ಬೇಕಾದಂತಹ ನ್ಯೂಟ್ರಿಯೆಂಟ್ ಮಹಿಳೆಯರಿಗೆ. ಸೊ ತಪ್ಪದೆ ನೀವು ಜಿಂಕ್ ರಿಚ್ ಫುಡ್ಸ್ನ ತಪ್ಪದೆ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಅದಲ್ಲದೆ ಈ ಜಿಂಕ್ ಈ ಏನು ಇಮ್ಯುನಿಟಿನ ಇಂಪ್ರೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ಬ್ಲಡ್ ಶುಗರ್ ಲೆವೆಲ್ನ ಸ್ಟೇಬಲ್ ಆಗಿ ಇರೋದಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ. ಯಾವಾಗ ಜಿಂಕ್ ಡಿಫಿಷಿಯನ್ಸಿ ಇರುತ್ತೋ ಆವಾಗ ಇಮ್ಯುನಿಟಿ ಡ್ರಾಪ್ ಆಗಿಬಿಡುತ್ತೆ. ಸೊ ಆದ್ರಿಂದ ನೀವು ಜಿಂಕ್ ರಿಚ್ ಫುಡ್ಸ್ನ ತಪ್ಪದೆ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಸೊ ಈ ಜಿಂಕ್ ಯಾವ್ಯಾವ ಫುಡ್ಗಳಲ್ಲಿ ಇರುತ್ತೆ ಅಂತ ನೋಡೋದಾದ್ರೆ, ಕಾಳುಗಳಿಗೆ ಬಂದಾಗ ಈ ಕಡಲೆಕಾಳು, ಅಲಸಂದೆ, ರಾಜ್ಮಾದಲ್ಲಿ ಇರುತ್ತೆ. ನಟ್ಸ್ಗಳಲ್ಲಿ ಆಲ್ಮಂಡ್ಸ್ ಇರ್ಬೋದು, ಕ್ಯಾಶ್ಯೂ, ಗೋಡಂಬಿ, ವಾಲ್ನಟ್ಸ್ ಇವುಗಳಲ್ಲೂ ಕೂಡ ಈ ಜಿಂಕ್ ಕಂಟೆಂಟ್ ಇರುತ್ತೆ. ಓಕೆ, ಸೊ ಈ ಫುಡ್ಗಳನ್ನ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಈ ರೀತಿ ಈ 8 ಪೋಷಕಾಂಶಗಳು ಕೂಡ ಮಹಿಳೆಯರ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿ ಬೇಕಾದಂಥವು. ಸೊ ಈ ಎಲ್ಲ ನ್ಯೂಟ್ರಿಯೆಂಟ್ ರಿಚ್ ಇರುವಂತಹ ಆಹಾರಗಳನ್ನ ನೀವು ದಿನನಿತ್ಯ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಅಟ್ಲೀಸ್ಟ್ ಇವಾಗ ಒಂದು ಪೋಷಕಾಂಶದಲ್ಲಿ ಯಾವ್ದಾದ್ರು ಒನ್ ಫುಡ್ ಸೋರ್ಸ್ನ ನೀವು ಸರಿಯಾಗಿ ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ನೀವು ಸರಿಯಾಗಿ ಫಾಲೋ ಮಾಡೋದ್ರಿಂದ ಈ ರೀತಿ ಡಿಫಿಷಿಯನ್ಸಿ, ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿನ ನೀವು ಕಡಿಮೆ ಮಾಡ್ಕೊಳ್ಬೋದು ಮತ್ತು ಹೆಲ್ತಿ ಲೈಫ್ನ ನೀವು ಲೀಡ್ ಮಾಡ್ಬೋದು. ಸೊ ತಪ್ಪದೆ ಈ ಎಲ್ಲ ನ್ಯೂಟ್ರಿಯೆಂಟ್ಸ್ ರಿಚ್ ಇರುವಂತಹ ಆಹಾರ ಪದಾರ್ಥಗಳನ್ನು ನಿಮ್ಮ ಡಯಟಲ್ಲಿ ಇರೋ ಥರ ನೋಡ್ಕೊಳ್ಳಿ, ಹೆಲ್ತಿ ಲೈಫನ್ನು ಲೀಡ್ ಮಾಡಿ. ಓಕೆ, ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ನೀವು ತಪ್ಪದೇ ಈ ನ್ಯೂಟ್ರಿಯೆಂಟ್ ರಿಚ್ ಇರುವಂತಹ ಆಹಾರಗಳನ್ನ ನಿಮ್ಮ ಪ್ಲೇಟಲ್ಲಿ, ನಿಮ್ಮ ಲೈಕ್ ಆಹಾರದಲ್ಲಿ ನೀವು ಸೇರಿಸ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. So thank you for watching.